Sanjevani.
Hubballi Dharwad smart city ಯೋಜನೆಯಲ್ಲಿ ಭಾರತ ಸರ್ಕಾರದ ಮಹತ್ವಾಕಾಂಕ್ಷಿ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಒಂದು ಏನಾದರೂ ಐಕಾನಿಕ್ ಸ್ಮಾರ್ಟ್ ಸಿಟಿಯಲ್ಲಿ ಆಗಿದ್ದು ಅನ್ನುವಂಥ ಗುರುತಿಡಿಯುವಂಥ ಕೆಲಸ ಆಗಬೇಕು ಅನ್ನುವಂಥ ಕಾರಣದಿಂದ ಬಹಳಷ್ಟು ಸಭೆ ಇತ್ಯಾದಿ ಮಾಡಿ ಪ್ರಯತ್ನಗಳನ್ನು ಮಾಡಿ ಇಲ್ಲಿ ಒಂದು ಉತ್ತಮವಾದಂಥ sports ಕಾಂಪ್ಲೆಕ್ಸು ಮಾಡಬೇಕು ಅನ್ನುವಂಥದ್ದು ನಾವು ವಿಚಾರ ಮಾಡಿದ್ವಿ. ಇದೇ ದುಡ್ಡು ಇಲ್ಲೇ ನಾವು ಸುಮಾರು ನೂರ ಐವತ್ತು ಕೋಟಿ ರೂಪಾಯಿ ನೂರ ಎಂಬತ್ತು ಕೋಟಿ ರೂಪಾಯಿ ಇಂತ ಹೆಚ್ಚು ನೂರ ಎಂಬತ್ತು ಕೋಟಿ ರೂಪಾಯಿಕ್ಕಿಂತ ಹೆಚ್ಚು ದುಡ್ಡು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿದ್ದೀವಿ. ಇದರ ಮೊದಲು ಇಲ್ಲಿರುವ ಆ ಸಂದರ್ಭದಲ್ಲಿದ್ದಂತಹ ನಮ್ಮ ಮಾಧ್ಯಮದ ಮಿತ್ರರಿಗೆ ಗೊತ್ತಿರಬಹುದು, ಇದು ಸಹಿತ ಒಂದಿಷ್ಟು ರೋಡು ಮತ್ತು ಆ ಹೊಸೂರದಲ್ಲಿನ ಕಾಂಪ್ಲೆಕ್ಸ್ ಕಟ್ಟಿ ಬಾಡಿಗೆ ಕೊಡ್ತೀವಿ ಅಂತ ಹೊರಟಿದ್ದು. ಹದಿನಾರನೇ ಇಸ್ವಿಯಲ್ಲಿ ಸ್ಮಾರ್ಟ್ ಸಿಟಿ ಟ್ವೆಂಟಿ ಸಿಕ್ಸ್ಟೀನ್ದಲ್ಲಿ ಮೋದಿಯವರ ಮೊದಲನೇ ಅವಧಿಯಲ್ಲಿ ಸ್ಮಾರ್ಟ್ ಸಿಟಿ ಕಾರ್ಯಕ್ರಮ ಶುರುವಾಯಿತು. ಆವಾಗ ಕರ್ನಾಟಕದಲ್ಲಿ ನಾವು ಸರ್ಕಾರದಲ್ಲಿ ಇರಲಿಲ್ಲ. ರಾಜ್ಯ ಸರ್ಕಾರದ ಅವತ್ತಿನ ತೀರ್ಮಾನದಂತೆ ಒಂದಿಷ್ಟು ರಸ್ತೆಗಳು ಮತ್ತು ಸುಮಾರು ಒಂದು ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಕಾಂಪ್ಲೆಕ್ಸ್ ಕಟ್ಟೋರಿದ್ದರು. ನಾನು ಹೇಳಿದ ಇದ್ದ ಕಾಂಪ್ಲೆಕ್ಸ್ ಆನಂತರ ನೈ ಹತ್ತೊಂಬತ್ತರಲ್ಲಿ ನಾನು ಮಂತ್ರಿ ಆದ ನಂತರ ಎಮ್ ಡಿ ಮತ್ತು ಸ್ಮಾರ್ಟ್ ಸಿಟಿಗೆ ಯಾರು ಅವತ್ತಿನ ಸಂದರ್ಭದಲ್ಲಿ ಇನ್ಚಾರ್ಜ್ ಸೆಕ್ರೆಟರಿ ಎಲ್ಲ ಇದ್ದರು, ಅವರೆಲ್ಲರನ್ನೂ ಅನೇಕ ಬಾರಿ ಸಭೆ ಕರೆದು ಕೊನೆಗೆ ಆ ಕಮರ್ಷಿಯಲ್ ಕಾಂಪ್ಲೆಕ್ಸದ ಒಂದು ಯೋಜನೆಯನ್ನು ರದ್ದುಪಡಿಸಿ ಆನಂತರ ಇಲ್ಲಿ ಒಂದು ಸಂಪೂರ್ಣವಾದಂಥ ಬಹು ಉಪಯೋಗಿ sports ಕಾಂಪ್ಲೆಕ್ಸನ್ನು ಮಾಡಬೇಕಂತ ತೀರ್ಮಾನ ಮಾಡಿ ಇವತ್ತು ಕೆಲಸ ಮುಗಿಯುವ ಹಂತದಲ್ಲಿ ಬಂದಿರುವಂಥದ್ದಕ್ಕೆ ಬಹಳ ತೆಗೆದುಕೊಂಡಂತಹ ನಿರ್ಣಯ ಬಹಳ ಒಳ್ಳೆಯದಿತ್ತು, ಸಮಾಧಾನಕರವಾಗಿದೆ ಮತ್ತು ಅಷ್ಟೇ ಅಭಿಮಾನ ಕೂಡ ಮೂಡ್ತದೆ. ಯಾಕಂದ್ರೆ ಇಲ್ಲಿ ಎಲ್ಲ ರೀತಿಯ ಆ ಸಂದರ್ಭದಲ್ಲಿ ಅನೇಕರು ವಿಶೇಷವಾಗಿ ಸ್ಮಾರ್ಟ್ ಸಿಟಿ ನೋಡ್ತಾ ಇದ್ದಂಥ ಉನ್ನತ ಮಟ್ಟದ ಬೆಂಗಳೂರಿನಲ್ಲಿ ಕೂತಂತ ಅಧಿಕಾರಿಗಳು ಇದಕ್ಕೆ ಸಾಕಷ್ಟು ವಿರೋಧವನ್ನು ಮಾಡಿದ್ದರು. ಆದರೆ ನಾನು ಸಭೆ ತೆಗೆದುಕೊಂಡು ಬಹಳ ಕಟ್ಟುನಿಟ್ಟಾಗಿ ನಮ್ಮ ಇಲ್ಲಿನ ಸ್ಥಳೀಯ ಅಧಿಕಾರಿಗಳನ್ನು ತೆಗೆದುಕೊಂಡು ಮಾಡಿದ್ರು. ಅದಾದ ನಂತರ ಜಾಗ ಐಡೆಂಟಿಫೈ ಮಾಡುವಂಥ ಪ್ರಸಂಗ ಬಂತು. ಇಲ್ಲಿ ಒಂದು ಓಪನ್ ಲ್ಯಾಂಡ್ ಇತ್ತು. ಅರವಿಂದ್ ಬೆಲ್ಲದವರು ಆ ಲ್ಯಾಂಡನ್ನು ಐಡೆಂಟಿಫೈ ಮಾಡಿ ಇಲ್ಲಿ ಮಾಡಿದ್ರೆ ಸಿಟಿಗೆ ಸಮೀಪ, ಯಾಕಂದ್ರೆ ಬಹಳ ಸಿಟಿಯಿಂದ ದೂರ ಇದ್ರೂ ಕೂಡ ಜನ ಬರಲ್ಲ ಅಂತ ಮಾಡಿ ನಾನು ಅವ್ರಿಗೆ ಅವತ್ತ ಹೇಳಿದೆ, ದುಡ್ಡು ನಾನು ಕೊಡಿಸ್ತೇನೆ, ಅಪ್ರೂವಲ್ಲು ನಾನು ಮಾಡಿಸ್ತೇನೆ, ಎಲ್ಲ ಕಡೆಯಿಂದ ಸರಿಯಾಗಿ ಮಾತುಕತೆ ಮಾಡಿ ಬೇರೆ ಬೇರೆ ಫೆಡರೇಷನ್ದವ್ರನ್ನೆಲ್ಲ ಕರ್ಕೊಂಬಂದು ಸ್ಮಾರ್ಟ್ ಸಿಟಿ ಅವ್ರ ಜೋಡಿ ಕೋಆರ್ಡಿನೇಟ್ ಮಾಡಿಕೊಂಡು ಇದನ್ನ ಸರಿಯಾದ ರೀತಿಯಲ್ಲಿ ಕಟ್ಟಡ ಆಗ್ಬೇಕು ಅಂತ ಹೇಳಿದ್ದೆ. ಇವತ್ತು ಇಲ್ಲೇ ಫುಟ್ಬಾಲ್ ಆಗಿದೆ, ವಾಲಿಬಾಲ್ ಆಗಿದೆ, ಥ್ರೋಬಾಲ್ ಆಗಿದೆ, ಸ್ಕ್ವಾಶ್ ಆಗಿದೆ, ಆ ನಂತರ ಕಬಡ್ಡಿದಾಗಿದೆ, ಯೋಗ ಹಾಲ್ ಇದೆ.